ಸ್ಯಾಂಡಲ್ವುಡ್ ನಟ ದರ್ಶನ್ ಅವರು ಮೊನ್ನೆ ಒಂದು ಮಾತು ಹೇಳ್ತಾರೆ ನಂಗೆ ವಿಷ ಕೊಟ್ಟುಬಿಡಿ ಅನ್ನೋದೊಂದು ಮಾತು ಮೇ ಬಿ ಅಭಿಮಾನಿಗಳಿಗಾಗಿ ಬಹಳ ನೋವು ತಂದಂಥ ವಿಚಾರ ಯಾಕಂದರೆ ದರ್ಶನ್ ಅಂತ ಬಂದಾಗಲೂ ಏ ಆನೆ ಬಲ್ಲ ವ್ಯಕ್ತಿತ್ವ ನೋಡಿ ಸೂಪರು ಸ್ಟ್ರಾಂಗ್ ಅವರು ಅಂತ ಅವ್ರ ಬಾಯಿ ನಂಗೆ ವಿಷ ಕೊಟ್ಬಿಡಿ ನಾನು ಸತ್ತು ಬಿಡ್ತೀನಿ ಅಂತ ಕೇಳೋಕ್ಕೆ ಯಾವ ಅಭಿಮಾನಿಗಳು ಆ್ಯಂಡ್ ಸ್ಯಾಂಡಲ್ವುಡ್ನ ನಟ ನಟಿರು ಯಾರು ಕೂಡ ಆ ಮಾತನ್ನು ಕೇಳೋಕ್ಕೆ ಇಷ್ಟಪಡೋಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಆಯಿತು ನನಗೆ ನಿಜವಾಗ್ಲೂ ಯಾಕಂದರೆ ಹೇಗೆ ಕಷ್ಟದಿಂದ ತನ್ನ ಮೆಟ್ಟಲನ್ನು ತಾನೇ ಕಟ್ಕೊಂಡು ಯಾಕಂತಂದರೆ ಅದೇ ತಮಾಷೆ ಮಾಡ್ತಿರ್ತಾರೆ ಲಿಫ್ಟಿಂದ ಬಂದಿಲ್ಲ ಆ ಮೆಟ್ಲಿಂದ ಬಂದಿಲ್ಲ ಮೆಟ್ಲತ್ತಿನೂ ಬರಲಿಲ್ಲ ಅವನು ಮೆಟ್ಲು ಕೆತ್ಕೊಂಡ ಅವನೇ ಅಂದರೆ ಅವನ ಅವನ ಹೆಜ್ಜೆಗಳನ್ನು ತಾನೇ ಮೂಡಿಸ್ಕೊಂಡಿದ್ದು ತಂದೆಯವರು ಅಷ್ಟೊಂದು ದೊಡ್ಡ ಹೆಸರಾಂತ ಖಳನಾಯಕನ ಪಾತ್ರಗಳನ್ನು ಮಾಡಿ ಬಂದಿದ್ದರೂ ಕೂಡ ತಂದೆ ನೆರಳನ್ನೇ ಅದನ್ನು ಸೋಕಿಸ್ಕೊಳ್ಳದೆ ತಾನೇ ಮೆಟ್ಟಲನ್ನು ಕಟ್ಕೊಂಡು ಬಂದಂತಹ ಹುಡುಗ ದೊಡ್ಡ ಸಾಮ್ರಾಜ್ಯವನ್ನು ಕಟ್ಕೊಂಡಂಥ ಹುಡುಗ ಮತ್ತು ಅವನ ಅಭ್ಯಾಸಗಳಿಂದನೋ ಅಥವಾ ಸಹವಾಸಗಳಿಂದನೋ ತಪ್ಪುಗಳನ್ನು ಮಾಡಿದಾಗ ತಿ ತಿದ್ದುಕೊಂಡು ತಿದ್ದುಕೊಂಡು ಮತ್ತೆ ಸರಿ ಮಾಡಿಕೊಂಡು ಬಾಳ್ತಿದ್ದವನು ಅಯ್ಯೋ ನಮಗೆ ಅದನ್ನು ಮಾತು ಕೇಳಿದಾಗ ನಿಜವಾಗಲೂ ಸಂಕಟ ಆಗುತ್ತೆ ಅಯ್ಯೋ ಅಷ್ಟು ಅಂದರೆ ಭಗವಂತ ಮತ್ತೆ ಮತ್ತೆ ನಮಗೆ ತೋರಿಸ್ತಾನೆ ಯಶೋದ ಯಾವಾಗಲೂ ತಪ್ಪು ಮಾಡೋದು ಬಹಳ ಸಹಜ ಗುಣ ಮನುಷ್ಯಂದು ತಪ್ಪು ಮಾಡಿದವರೆಲ್ಲರೂ ಕೆಟ್ಟವ್ರು ಖಂಡಿತ ಅಲ್ಲ ಆದರೆ ತಪ್ಪು ಮಾಡಿ ಅದು ತಪ್ಪು ಅಂತ ಗೊತ್ತಿದ್ದು ಅರ್ತಿದ್ದು ತಿಳಿದಿದ್ದು ಮತ್ತೆ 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 ತಪ್ಪು ಮಾಡಿದ್ರೆ ಅದು ಕೆಟ್ಟವರು ಅಂತ ಸಮಾಜಕ್ಕೆ ಗೊತ್ತಾಗುವಂಥದ್ದು ಆಗ್ತದೆ ಬಟ್ ಅವರ ಇವ್ ಇವಾಗಲೂ ಆರೋಪದಲ್ಲೇ ಇದ್ದಾರೆ ಆರೋಪಿಯಾಗಿಯೇ ಇದ್ದಾರೆ ಹೊರತು ಅಪರಾಧಿಯಾಗಿ ಇನ್ನೂ ನ್ಯಾಯಾಲಯ ಘೋಷಣೆ ಮಾಡಿಲ್ಲ ನಮ್ಮದೆಲ್ಲ ಆಶಯ ಅಂತಂದರೆ ಅಯ್ಯೋ ಅದು ಒಳ್ಳೆಯದಾಗಬೇಕು ಆ ಜೀವಕ್ಕೆ ಅನ್ನೋದು ಮತ್ತು ಅವನು ಬಂದು ಕಲಾವಿದನಾಗಿ ತನ್ನೆಲ್ಲ ತಪ್ಪುಗಳನ್ನ ತಿದ್ದುಕೊಂಡು ಮನುಷ್ಯನಾಗಿ ಬಾಳಬೇಕು ಅನ್ನೋದೊಂದು ಆಸೆಯಂತೂ ಖಂಡಿತ ಇದೆ ಒಬ್ಬ ಕಲಾವಿದೆಯಾಗಿ ಸಹ ಕಲಾವಿದೆಯಾಗಿ ಖಂಡಿತ ಇದೆ ಆದರೆ ನಾವೆಲ್ಲರೂ ತಲೆ ಬೇಕಾಗಿರೋದು ನ್ಯಾಯಕ್ಕೆ ಯಾವುದೇ ಒಂದು ನ್ಯಾಯದ ವಿರುದ್ಧವಾಗಿ ನಾವು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ಒಂದು ಸಂವಿಧಾನ ಒಂದು ನ್ಯಾಯ ಅಂತ ಒಂದು ನಮ್ಮಲ್ಲಿ ಇದ್ದಾಗ ಅದಕ್ಕೆ ತಲೆಬಾಗಿ ನಡಿಬೇಕಾಗಿರೋದು ನಮ್ಮ ಧರ್ಮ ಆಗಲಿ ಒಳ್ಳೆಯ ದಿನ ಬರಲಿ ಒಳ್ಳೆ ಸುದ್ದಿ ಬರಲಿ ಅಂತಲೇ ಕಾಯ್ತೀವಿ